ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ಬನ್ನಿ Ammana appuge ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಅನಿತಾ, ಲ್ಯಾಕ್ಟೇಷನ್ ಕನ್ಸಲ್ಟೆಂಟ್. ಇಂದಿನ ನಮ್ಮ ವಿಡಿಯೋದಲ್ಲಿ ನಾವು ಸ್ತನ್ಯಪಾನ ಮಾಡಿಸೋದ್ರಿಂದ ತಾಯಿಗೆ ಏನೇನು ಲಾಭಗಳಿದೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಕಳೆದ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ವಿ ಸ್ತನ್ಯಪಾನ ಮಾಡೋದ್ರಿಂದ ಮಗುವಿಗೆ ಏನೇನು ಲಾಭ ಇದೆ ಅಂತ ಹೇಳ್ಬಿಟ್ಟು, ಅದೇ ರೀತಿ ತಾಯಿಗೆ ಇದರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿ ನಾವು ಕಳೆದ ವಿಡಿಯೋದಲ್ಲಿ ತಿಳ್ಕೊಂಡಿದ್ವಿ. ಮಗು ಜನಿಸಿದ ಒಂದು ಗಂಟೆ ಒಳಗಡೆಗೆ ಪ್ರಥಮವಾಗಿ ಎದೆ ಹಾಲನ್ನು ಉಣಿಸ್ಬೇಕು ಅಂತ ಹೇಳ್ಬಿಟ್ಟು, ಅದರಿಂದ ಏನೇನು ಲಾಭಗಳಿದೆ ಮಗು ಬಗ್ಗೆ ತಿಳ್ಕೊಂಡಿದ್ವಿ. ತಾಯಿ ಕೂಡ ಒಂದು ಗಂಟೆ ಒಳಗಡೆ ಎದೆ ಹಾಲು ಉಣಿಸೋದ್ರಿಂದ ತಾಯಿಗೂ ಕೂಡ ಸಾಕಷ್ಟು ಬೆನಿಫಿಟ್ಸ್ ಇದೆ. ತಾಯಿ ಹಾಲು ಕುಡಿಸುವಾಗ ಏನಾಗುತ್ತೆ, ದೇಹದಲ್ಲಿ ಆಕ್ಸಿಟೋಸಿನ್ ಅಂತ ಹಾರ್ಮೋನ್ ಉತ್ಪತ್ತಿ ಆಗುತ್ತೆ. ಇದರಿಂದ ಏನಾಗುತ್ತೆ, ಅವ್ರಿಗೆ ಹೆವಿ ಬ್ಲೀಡಿಂಗ್ ಆಗೋದನ್ನು ತಪ್ಪಿಸುತ್ತೆ. ಪೋಸ್ಟ್ ಮಾರ್ಟಮ್ ಹ್ಯಾಮರೇಜ್ ಅಂತ ಹೇಳ್ತೀವಿ, ಇದನ್ನು ತಪ್ಪಿಸ್ಬೋದು. ಇದು ತಕ್ಷಣಕ್ಕೆ ಆಗುವಂತಹ ಒಂದು ಲಾಭ. ಅಂದರೆ ಹೆರಿಗೆ ಆದ ತಕ್ಷಣ ತಾಯಿಗೆ ಹೆವಿ ಬ್ಲೀಡಿಂಗ್ ಆದಾಗ ತಾಯಿ ಕೂಡ ಪ್ರಾಬ್ಲಮಲ್ಲಿ ಸಿಲ್ಕುವಂಥ ಸಾಧ್ಯತೆ ಇರುತ್ತೆ. ಇದನ್ನು ಬ್ರೆಸ್ಟ್ ಫೀಡಿಂಗ್ ಮಾಡಿಸೋದ್ರಿಂದ ತಡೆಗಟ್ಟಬಹುದು. ನೋಡಿ, ಇಷ್ಟೊಂದು ಇನ್ಫಾರ್ಮೇಷನ್ನು ಮೊದಲೇ ತಾಯಿಗಿದ್ರೆ ಹೆರಿಗೆ ಆದ ತಕ್ಷಣ ಫಸ್ಟು ತಾಯಿ ಕೇಳೋದು, ನನ್ನ ಮಗುಗೆ ನಾನು ಫೀಡ್ ಮಾಡಿಸ್ಬೇಕು, ಮಗು ಕೊಡಿ ಅಂತ ಕೇಳ್ತಾರೆ. ಹೌದಾ? ಅವ್ರಿಗೂ ಕೂಡ ಲಾಭ ಇದೆ, ಇದರಿಂದ ಮಗುವಿಗೂ ಕೂಡ ಲಾಭ ಇದೆ. ತಾಯಿ ಸ್ತನ್ಯಪಾನ ಮಾಡಿಸೋದ್ರಿಂದ ಆಕ್ಸಿಟೋಸಿನ್ ಹಾರ್ಮೋನ್ ಉತ್ಪತ್ತಿ ಆಗುತ್ತೆ ಅಂತ ಹೇಳಿದೆ. ಇದು ತುಂಬ ತಾಯಿಯ ಆರೋಗ್ಯಕ್ಕೆ ಅನುಕೂಲಕರವಾದದ್ದು. ಈ ಹಾರ್ಮೋನ್ ಉತ್ಪತ್ತಿ ಆಗೋದ್ರಿಂದ ತಾಯಿ ತುಂಬ ರಿಲ್ಯಾಕ್ಸೇಷನ್ ಫೀಲ್ ಮಾಡ್ತಾರೆ. ಅಂದರೆ ಮನಸ್ಸು ತುಂಬ ಪ್ರಶಾಂತವಾಗುತ್ತೆ, ಖಿನ್ನತೆ ಇರೋದಿಲ್ಲ. ಆಮೇಲೆ ಪೋಸ್ಟ್ ಮಾರ್ಟಮ್ ಡಿಪ್ರೆಷನ್ ಅಂತ ಹೇಳ್ತೀವಿ, ಇದು ಕೂಡ ತಾಯಿಗೆ ಬರೋದಿಲ್ಲ. ಅಂದರೆ ತಾಯಿ ಆರೋಗ್ಯ ಕಾಪಾಡ್ಕೋಬೇಕು ಅಂದರೆ ಈ ಹಾರ್ಮೋನ್ ತುಂಬ ಅವಶ್ಯಕವಾದದ್ದು. ಸೊ ಈ ಹಾರ್ಮೋನ್ ಉತ್ಪತ್ತಿ ಆಗಬೇಕಂತ ಹೇಳಿದ್ರೆ ತಾಯಿ ಬ್ರೆಸ್ಟ್ ಫೀಡಿಂಗ್ ಮಾಡಿಸ್ಲೇಬೇಕಾಗತ್ತೆ. ಬ್ರೆಸ್ಟ್ ಫೀಡಿಂಗ್ ಮಾಡಿಸೋದ್ರಿಂದನೇ ಈ ಹಾರ್ಮೋನ್ ಉತ್ಪತ್ತಿ ಆಗೋದು. ಇದ್ರ ಜೊತೆಗೆ ತಾಯಿ ಏನಾಗುತ್ತೆ, ಅವಳ ಮೊದಲಿನ ಫಿಗರು ಅಂದರೆ ತಾಯಿಯ ಒಂದು ಮೈಮಾಟ ಯಾವ ರೀತಿ ಇರುತ್ತಲ್ಲ ಗರ್ಭಿಣಿಗಿಂತ ಮೊದಲು, ಅದೇ ರೀತಿ ಒಂದು ಫಿಗರನ್ನು ಕಾಪಾಡ್ಕೋಬೋದು. ಅಂದರೆ ಎದೆ ಹಾಲು ಉಣಿಸೋದ್ರಿಂದ ಕ್ಯಾಲೋರೀಸ್ ಎಲ್ಲ ಬರ್ನ್ ಆಗೋದ್ರಿಂದ ತಾಯಿಯ ಮೊದಲಿನ ಒಂದು ಆಕಾರ ವಾಪಸ್ ಬರುತ್ತೆ, ವೆಯ್ಟ್ ಲಾಸ್ ಆಗುತ್ತೆ. ಕೊಬ್ಬೆಲ್ಲ ಕರಗೋದ್ರಿಂದ ತಾಯಿ ಮೊದಲು ಯಾವ ರೀತಿ ಸ್ಲಿಮ್ ಆಗಿರ್ತಾರಲ್ಲ ಅದೇ ರೀತಿ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ತುಂಬ ತಾಯಂದ್ರಿಗೆ ಇದು ಆಸೆ ಇರುತ್ತೆ, ಗರ್ಭಿಣಿಯಾಗಿ ಹೆರಿಗೆ ಆದ ನಂತರನೂ ಕೂಡ ನನ್ನ ಮೊದಲು ಯಾವ ರೀತಿ ಇದ್ದ ಅದೇ ರೀತಿ ಇರಬೇಕು ಅಂತ ಹೇಳ್ಬಿಟ್ಟು. ಈ ರೀತಿ ನಿಮ್ಮ ಒಂದು ಸೌಂದರ್ಯವನ್ನು ಕಾಪಾಡ್ಕೋಬೇಕು ಅಂತ ಇದ್ದರೆ ಖಂಡಿತವಾಗಿ ಎದೆ ಹಾಲನ್ನು ಕುಡಿಸ್ಲೇಬೇಕಾಗತ್ತೆ. ಅದ್ರ ಜೊತೆಗೆ ಇವಾಗ ನಾವು ಓವರಿಯನ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಸೊ ಅದನ್ನು ಕೂಡ ತಾಯಿ ಸ್ತನ್ಯಪಾನ ಮಾಡಿಸೋದ್ರಿಂದ ತಡೆಗಟ್ಟಬಹುದು. ಇವಾಗ ತುಂಬ ಜನಕ್ಕೆ ನೋಡ್ರಿ ಇದು ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಗರ್ಭಕೋಶನೇ ತೆಗೆಸ್ತಾರೆ ಕೆಲವರು. ಸೊ ಇದು ಒಂದು ಗರ್ಭಕೋಶದ ಆರೋಗ್ಯವನ್ನು ಕಾಪಾಡ್ಕೋಬೇಕಂದ್ರೂ ಕೂಡ ತಾಯಿ ಸ್ತನ್ಯಪಾನ ಮಾಡಿಸ್ಬೇಕಾಗತ್ತೆ. ಇದ್ರ ಜೊತೆಗೆ ಈಗ ಬ್ರೆಸ್ಟ್ ಕ್ಯಾನ್ಸರ್ ತುಂಬ ಕೇಳ್ತಾ ಇದ್ದೀವಿ ನಾವು. ಸೊ ಬ್ರೆಸ್ಟ್ ಕ್ಯಾನ್ಸರು ಕೂಡ, ಬ್ರೆಸ್ಟ್ ಕ್ಯಾನ್ಸರ್ ಬರಲಿಕ್ಕೆ ಹಲವಾರು ಕಾರಣಗಳಿರ್ಬೋದು. ಅದರಲ್ಲಿ ಸ್ತನ್ಯಪಾನನೂ ಕೂಡ ಒಂದು ಕಾರಣ ಆಗುತ್ತೆ. ಈಗ ಹತ್ತು ಕಾರಣದಲ್ಲಿ ಇದು ಒಂದು ಕಾರಣ ಆಗುತ್ತೆ. ಸರಿಯಾದ ರೀತಿಯಲ್ಲಿ ಸ್ತನ್ಯಪಾನ ಮಾಡಿಸೋದ್ರಿಂದ ಬ್ರೆಸ್ಟ್ ಕ್ಯಾನ್ಸರನ್ನು ಕೂಡ ತಡೆಗಟ್ಟಬಹುದು.
ಸ್ತನ್ಯಪಾನದಿಂದ ಲಾಭಗಳಿದೆ ಅಂತ ತಿಳ್ಕೊಂಡ್ವಿ. ಇದ್ರ ಜೊತೆಗೆ ಕೆಲವು ಡಿಸೀಸಸ್ಗಳಿದೆ. ಟೈಪ್ ಟು ಡಯಾಬಿಟಿಕ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ ಅದು, ಆನಂತರ ಹಾರ್ಟ್ ಡಿಸೀಸಸ್ ಹೇಳ್ತೀವಿ. ಇದೆಲ್ಲದನ್ನು ಸ್ತನ್ಯಪಾನ ಸ್ತನ್ಯಪಾನ ಮಾಡಿಸೋದ್ರಿಂದ ತಡೆಗಟ್ಬೋದು. ಇದ್ರ ಜೊತೆಗೆ ಬೋನ್ ಡೆನ್ಸಿಟಿ ಕೂಡ ತಾಯಂದ್ರದ್ದು ತುಂಬ ಚೆನ್ನಾಗಿರುತ್ತೆ. ಆನಂತರ ಬೇಗ ಗರ್ಭಧಾರಣೆಯನ್ನು ಕೂಡ ಆಗದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ, ಗರ್ಭಧಾರಣೆಯನ್ನು ಮುಂದೂಡುತ್ತೆ. ಯಾರು ರಾತ್ರಿ ಹೊತ್ತಲ್ಲಿ ಚೆನ್ನಾಗಿ ಮಗುವಿಗೆ ಎದೆ ಹಾಲು ಉಣಿಸ್ತಾರಲ್ಲ ಅವರು ಬೇಗ ಗರ್ಭ ಧರಿಸೋದಿಲ್ಲ. ಸೊ ಇದನ್ನು ಕೂಡ ಅವಾಯ್ಡ್ ಮಾಡುತ್ತೆ. ಇದೆಲ್ಲದರ ಜೊತೆಗೆ ಆ ತಾಯಿಗೆ ಒಂದು ಸಂತೃಪ್ತ ಭಾವನೆ ಇರುತ್ತೆ. ನೋಡಿ, ಮುಂದೆ ಮಗು ದೊಡ್ಡದಾದ ಮೇಲೆ ಇವೆಲ್ಲ ಬೆನಿಫಿಟ್ಸ್ ತಿಳ್ಕೊಂಡ್ಬಿಟ್ಟು ಅಯ್ಯೋ ಮಗುಗೆ ನಾನು ಸರಿಯಾಗಿ ಎದೆ ಹಾಲು ಉಣಿಸಿಲ್ಲ ಅಂತ ಹೇಳ್ಬಿಟ್ಟು ಒಂದು ಗಿಲ್ಟ್ ಕಾಡ್ತಿರುತ್ತೆ ತಾಯಿಗೆ. ಸೊ ಅದು ಆ ಥರ ಆಗೋದಿಲ್ಲ. ಒಂದು ಸಂತೋಷ ಭಾವನೆ ಇರುತ್ತೆ, ಸಂತೃಪ್ತಿ ಭಾವನೆ ಇರುತ್ತೆ, ನಾನು ಸರಿಯಾದ ರೀತಿಯಲ್ಲಿ ಮಗುಗೆ ಎದೆ ಹಾಲು ಉಣಿಸಿದ್ದೇನೆ ಅಂತ ಹೇಳ್ಬಿಟ್ಟು ತಾಯಿ ಮಗುವಿನ ಬಾಂಧವ್ಯ ತುಂಬ ಸುಮಧುರವಾಗಿರುತ್ತೆ. ಸೊ ಇಷ್ಟೆಲ್ಲ ನಾವು ತಿಳ್ಕೊಂಡ್ವಿ, ಏನೇನು ತಾಯಿ ಸ್ತನ್ಯಪಾನ ಮಾಡಿಸೋದ್ರಿಂದ ಲಾಭಗಳಿದೆ ಅಂತ ಹೇಳ್ಬಿಟ್ಟು. ಮಗುವಿಗೆ ಆರು ತಿಂಗಳ ನಂತರ ಮೇಲಾಹಾರ ಶುರು ಮಾಡಿದ್ರು ಕೂಡ ಎರಡು ವರ್ಷ ತನಕ ಏನಕ್ಕೆ ಎದೆ ಹಾಲು ಉಣಿಸ್ಬೇಕು, ಅದರಲ್ಲೆಲ್ಲ ಪೂರಕ ಪೋಷಕಾಂಶಗಳು ಸಿಗ್ತಾ ಇರುತ್ತೆ ಅಂದ್ಕೊಳ್ತೀವಿ ನಾವು. ಬಟ್ ಅದು ಅವಾಗೂ ಕೂಡ ಯಾಕೆ ಮಗುವಿಗೆ ಎದೆ ಹಾಲು ಇಂಪಾರ್ಟೆನ್ಸ್ ಅಂತ ಹೇಳ್ಬಿಟ್ಟು ಮುಂದಿನ ಒಂದು ನಮ್ಮ ವಿಡಿಯೋದಲ್ಲಿ ನೋಡೋಣಂತೆ. ಈ ವಿಡಿಯೋಗಳನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು.